ಫಸ್ಟ್ ಆಫ್ ಆಲ್ 4% ಮೀಸಲಾತಿ ಅಲ್ಪಸಂಖ್ಯಾತರು, ಅದು ಎಸ್ಪೆಷಲಿ ಮುಸ್ಲಿಮ್ಸಿಗೆ ಕೊಡೋದು ಅದು unconstitutional. ನಮ್ಮ ಸಂವಿಧಾನ ಇದಕ್ಕೆ ಅವಕಾಶ ಕೊಡೋದಿಲ್ಲ. ಮತ್ತು ಅದು ಒಂದು ಕಡೆ ಸುಣ್ಣ ಒಂದು ಕಡೆ ಬೆಣ್ಣೆ ಮಾಡ್ದಂಗೆ. ಇವ್ರು ಕಾಂಗ್ರೆಸ್ ಅವ್ರು ಆರ್ಸ್ ಬಂದಾರ, ಬರೀ ಕೇವಲ ಅಲ್ಪಸಂಖ್ಯಾತರ ಮುಸ್ಲಿಮ್ಸ್ ಹೋಟ್ಲಿಂದ ಬಂದಿಲ್ಲಲ್ಲ, ಹಿಂದೂಗಳಿಂದ ಹೋಟ್ಲಿಂದ ಬಂದಾರ. ಸೊ ಇವ್ರಿಗೆ ಅದಕ್ಕೆ ಇದು ಮಾಡ್ಬೇಕಾ? ಬ್ಯಾಕ್ವರ್ಡ್ ಇದ್ದವ್ರಿಗೆ, ಯಾರು ಹಿಂದುಳಿದವ್ರು ಅದಾರಲ್ಲ ಅವ್ರೆಲ್ಲರೂ ಕೊಡಲಿ, ಎಜುಕೇಷನ್ ಕೊಡಲಿ, ಎಲ್ಲ ಫೆಸಿಲಿಟೀಸ್ ಕೊಡಲಿ, ಮುಂದೆ ಬರಲಿ, ನಾವಿಲ್ಲ ಅನ್ನಂಗಿಲ್ಲ. ಅದು ಬರೇ ಮುಸ್ಲಿಮ್ಸಿಗೆ ಒಂದು ಇವ್ರು ಸಪೋರ್ಟ್ ಮಾಡೋದಾ ಅಂತ ಹೇಳಿ ನಾವು ಖಂಡಿಸ್ತೇವೆ ಸರ್. ಇದಕ್ಕೆ ನಾವು ಒಪ್ಪೋದಿಲ್ಲ, ಇದಕ್ಕೆ ನಾವು ಅಲೋನು ಮಾಡೋದಿಲ್ಲ. ಅಷ್ಟೇ. ಅದು ಏನು ಬೇಕಾ ದೊಡ್ಡ ಹೋರಾಟ ಆಗಲಿ ನಾವು ಮಾಡ್ತೇವೆ, ಇದಕ್ಕೆ ನಾವು ಅಲೋ ಮಾಡಂಗಿಲ್ಲ ರೀ. ಇದು ರಾಹುಲ್ ಗಾಂಧಿ ಸರ ಮಾತ್ ಮಾತೀಗ ಕಾನ್ಸ್ಟಿಟ್ಯೂಷನ್ ಕೈಯಾಗ ತಗೊಂಡು, ನಮ್ಮ ಸಂವಿಧಾನ, ಪವಿತ್ರವಾದ ಸಂವಿಧಾನ ಕೈಯಾಗ ತಗೊಂಡು ಸೇವ್ ಕಾನ್ಸ್ಟಿಟ್ಯೂಷನ್, BJP ಒಳಗೆ ಕಾನ್ಸ್ಟಿಟ್ಯೂಷನ್ ಖತ್ರೆ ಮೇಹೆ ಅಂತ ಹೇಳಿ ಇವ್ರು ಅಂತಾರೆ. ಅದ್ರ ತಾವು ತಾವು ಮಾಡೋದು ಅದ ಅಮೆಂಡ್ಮೆಂಟ್ ಜಾಸ್ತಿ ಮಾಡೋದು ಅವರ, ಮತ್ತು ಇವೆಲ್ಲ unconstitutional ಕೆಲಸ ಮಾಡೋದು ಅವರ. ಸರ್ ಅವ್ರು ಕೊಡ್ಲಿ ರೀ, ಕೌರವದವ್ರ ಕಡ್ಲಿ ಅದು ನಮ್ದು ರೊಕ್ಕ ಇದಾಗ ಕೊಡ್ಬೇಕು ರೀ, ನಮ್ಮ ಟ್ಯಾಕ್ಸ್ ರೊಕ್ಕ ಇದಾಗ ಕೊಡ್ಬೇಕು ಅವ್ರು. ನಮ್ಮ ಟ್ಯಾಕ್ಸ್ ರೊಕ್ಕ ಅಭಿವೃದ್ಧಿ ಸಲುವಾಗಿರ್ಲಿ ರೀ, ನಮ್ಮ karnataka ಅಭಿವೃದ್ಧಿ ಆಗಲಿ, ನಮ್ಮ ದೇಶ ಅಭಿವೃದ್ಧಿ ಆಗಲಿ, ನಮ್ಮ ರೊಕ್ಕ ಅವ್ರಿಗೆ ಎದಕ್ಕೆ ಕೊಡ್ಬೇಕು ರೀ. ಅವ್ರು ಈ ಗ್ಯಾರಂಟಿನೂ ಮಾಡ್ಯಾರ, ಅವ್ರು ನಮ್ಮ ರೊಕ್ಕ ಎಲ್ಲ ಎಲ್ಲ ಕಡೆಯಿಂದ ರೊಕ್ಕ ತೊಗೊಂಡು ಅವ್ರು ಕೊಡತ್ತಾರ. ಅವ್ರು ಎಲ್ಲ ಫೆಸಿಲಿಟಿ ಮಾಡ್ಬೇಕು, ಮೊದಲು ಪ್ಲಾನಿಂಗ್ ಮಾಡಿ ಆಮೇಲೆ ಗ್ಯಾರಂಟಿ ಘೋಷಣೆ ಮಾಡ್ಬೇಕು ರೀ. ಇವೆಲ್ಲ ಏನು ವಿದೌಟ್ ಪ್ಲಾನ್ ಮಾಡ್ಯಾರ. ಇದು ಕಾಂಗ್ರೆಸ್ ಸರ್ಕಾರ ಫುಲ್ ಟೋಟಲ್ 100% ಫೇಲ್ ಇದೆ ಸರ್. ಇವರು.
ಇವತ್ತು ರಾಜ್ಯದಲ್ಲಿರೋದು ಮುಸ್ಲಿಂ ಪರವಾದಂಥ ಒಂದು ಸರ್ಕಾರ ಅನ್ನೋದು ನಾವು ಭಾಳಷ್ಟು ವಿಷಯದಲ್ಲಿ ನೋಡ್ತಾ ಇದ್ದೀವಿ. ಇತ್ತೀಚೆಗೆ ರಾಜ್ಯ ಸರ್ಕಾರ ಏನು ಬಜೆಟ್ ಮಂಡನೆ ಮಾಡಿತು, ಸನ್ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು ಕೇವಲ ಅಲ್ಪಸಂಖ್ಯಾತರನ್ನು ಸುಪ್ರೀತಗೊಳಿಸಲು ತುಷ್ಟೀಕರಣ ನೀತಿ ಅನುಸಾರವಾಗಿ ಅವರಿಗೆ ಹೆಚ್ಚಿನ ಒಂದು ಅನುಕೂಲ ಮಾಡಿಕೊಟ್ಟದ್ದು ನಾವು ನೋಡಿದ್ದೀವಿ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಕೆಲವೊಂದು ಕೆಲಸ ಕಾಮಗಾರಿಗಳಲ್ಲೂ ಕೂಡ ಅವರಿಗೆ ಅಸಂವಿಧಾನಿಕವಾಗಿ, ಇದು ಸಂವಿಧಾನದಲ್ಲಿ ಇಲ್ಲ, ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಆದರೂ ಕೂಡ ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ಹೊರಟಿದ್ದಾರೆ. ಅಂದರೆ ಅವರಿಂದ ನಾವು ಆರಿಸಿ ಬಂದಿದ್ವಿ, ಅವ್ರಿಗೋಸ್ಕರ ನಾವು ನಮ್ಮ ಸರ್ಕಾರ ಇದೆ ಅನ್ನುವಷ್ಟರ ಮಟ್ಟಿಗೆ ಈ ಸರ್ಕಾರ ಏನು ನಡ್ಕೊಳ್ತಾ ಇದೆ, ಇದು ಖಂಡನೀಯವಾದದ್ದು, ಇದು ಒಳ್ಳೆಯದಲ್ಲ. ಬರುವಂಥ ದಿನಗಳಲ್ಲಿ ಇದು ರಾಜ್ಯಕ್ಕೆ ಒಂದು ಮಾರಕವಾಗುತ್ತಿದೆ. ಅದಕ್ಕೋಸ್ಕರ ಭಾರತೀಯ ಜನತಾ ಪಕ್ಷ ಇವತ್ತು ಇಡೀ ರಾಜ್ಯಾದ್ಯಂತ ಈ ಒಂದು ಮಸೂದೆಯ ವಿರುದ್ಧ, ಅವರ ಒಂದು ನಿರ್ಣಯದ ವಿರುದ್ಧ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದನ್ನು ಇಷ್ಟಕ್ಕೆ ಬಿಡುವುದಿಲ್ಲ, ಆ ಒಂದು ಮಸೂದೆಯನ್ನು ಅವರು ಹಿಂದೆ ತೆಗೆದುಕೊಳ್ಳಲೇಬೇಕು. ಆ ನಿಟ್ಟಿನಲ್ಲಿ ನಾವು ವಿಧಾನಸಭೆ ಹೊರಗಡೆ ಮತ್ತು ವಿಧಾನಸಭೆ ಒಳಗಡೆ ಕೂಡ ನಮ್ಮೆಲ್ಲ ಪಕ್ಷದ ನಾಯಕರು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ನಾವು ಕೂಡ ಇಲ್ಲಿ ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುವ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ಸರ್, ಈಗ ದರ ಏರಿಕೆದಲ್ಲಿ ಎಲ್ಲ ಜನರು ಬೆಂದೋಗಿದ್ದಾರೆ. ಅದ್ರ ಜೊತೆಗೆ ಈಗ ವಿದ್ಯುತ್ ದರ ಏರಿಕೆ ಮಾಡ್ತಾರೆ ಸರ್. 200 ಯೂನಿಟ್ ಮೇಲೆ ಜಾಸ್ತಿ ಯಾರು ಬಳಸ್ತಾರೋ ಅವರಿಗೆಲ್ಲ ದರ ಬಿಸಿ ಎಲ್ಲ ಇದೆ ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ಅವರಿಗೆ ಸರ್ಕಾರ ನಡೆಸುವುದೇ ಒಂದು ದುಸ್ತರವಾಗಿದೆ. ಹಣಕಾಸಿನ ವ್ಯವಸ್ಥೆ ಸರಿಯಿಲ್ಲ. ಸಿದ್ದರಾಮಯ್ಯನವರು ಇಷ್ಟು ಸಲ ಬಜೆಟ್ ಮಾಡಿ ಮಂಡನೆ ಮಾಡಿದ್ದೀನಿ ಅಂತೇಳಿ ದೊಡ್ಡ ಸ್ಥಾನ ಹೇಳ್ಕೊಳ್ತಾ ಇದ್ದಾರೆ.
ಮತ್ತು ಅವರು ನೀಡಿದಂಥ ಗ್ಯಾರಂಟಿ ಸ್ಕೀಮ್ಗಳಿಗೆ ರೊಕ್ಕ ಹೊಂದಿಸ್ಲಿಕ್ಕೆ ಆಗ್ತಾಯಿಲ್ಲ. ಹೀಗಾಗಿ ಆ ಕಡೆ ಆ ಯೋಜನೆಗಳು ಸರಿಯಾಗಿ ಜಾರಿ ಆಗ್ತಾಯಿಲ್ಲ. ಅದಕ್ಕೆ ಹಣ ಹೊಂದಿಸ್ಲಿಕ್ಕೆ ಹೋಗಿ ಈ ಕಡೆ ಎಲ್ಲ ರೇಟ್ಗಳನ್ನ ಏರಿಸ್ತಾ ಇದ್ದಾರೆ. ಇದು ನಿಜಕ್ಕೂ ಇದು ಒಳ್ಳೆಯದಲ್ಲ, ಈ ರೀತಿ ಏರಿಸಬಾರ್ದು. ಅಂದರೆ ಒಬ್ಬ ಮುಖ್ಯಮಂತ್ರಿ ಇಷ್ಟು ಸಲ ಬಜೆಟ್ ಮಂಡನೆ ಮಾಡಿದವರು ಸರ್ಕಾರ ಅನುದಾನವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ತಾ ಇಲ್ಲ. ಈ SC ST ಸಮಾಜಕ್ಕೆ ಮೀಸಲಿಟ್ಟಂಥ ಅನುದಾನವನ್ನು ಕೂಡ ಬೇರೆ ಗ್ಯಾರಂಟಿ ಯೋಜನೆಗಳು ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದು ನಾವು ನೋಡಿದಾಗ ಇವರು ಸರಿಯಾಗಿ ವ್ಯವಸ್ಥೆಯನ್ನು, ಹಣಕಾಸಿನ ವ್ಯವಸ್ಥೆಯನ್ನು ಮಾಡ್ತಾಯಿಲ್ಲ. ಹೀಗಾಗಿ ಆ ರೀತಿ ಮಾಡೋದು ತಪ್ಪಾಗುತ್ತೆ. ಯಾವುದೇ ರೀತಿಯ ಹಣವನ್ನು ಯಾವ್ಯಾವ್ದು ಯೋಜನೆಗಳಿದೆ ಅದಕ್ಕೆ ಯೂಸ್ ಮಾಡಬೇಕಾಗ್ತದೆ. ಅದು ಬಿಟ್ಟು ಇವರು ತಮ್ಮ ಸರ್ಕಾರದ ಪ್ರತಿಷ್ಠೆಗಾಗಿ, ಯಾವುದೋ ಸಚಿವರ ಪ್ರತಿಷ್ಠೆಗಾಗಿ ಹಣ ದುರ್ಬಳಕೆ ಆಗ್ತಾಯಿದೆ. ಇದನ್ನು ಭಾರತೀಯ ಜನತಾ ಪಕ್ಷ ಖಂಡನೆ ಮಾಡ್ತಾಯಿದೆ.
ಸರ್, ಸಾರ್ವಜನಿಕ ಆಸ್ತಿಯನ್ನು ನಷ್ಟ ಮಾಡ್ತಾ ಇದ್ದಾರೆ, ಅವ್ರನ್ನ ಅಮಾಯಕರು ಅಂತಂದು ಇವ್ರೆಲ್ಲ ಹೇಳ್ತಾ ಇದ್ದಾರೆ.
ಅದ್ರ ಬಗ್ಗೆ ಹೇಳೋದಂದರೆ ಸಾಕಷ್ಟು ಸಲ ನಾವು ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬರ್ತದೆ ನಾವು ನೋಡ್ತಾ ಇದ್ದೀವಿ. ಇದೇ ಕೆಲಸವನ್ನು ಒಂದು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಅದರ ಪರಾಕಾಷ್ಠೆ ಇವತ್ತು ನಾವು ನೋಡ್ತಾ ಇದ್ದೀವಿ. ಅದು ಸಾಕಷ್ಟು ಉದಾಹರಣೆಗಳೇ ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಇದು
ಉದಯಪುರ ನೋಡ್ರಿ, ಮೊನ್ನೆ ಮಹಾರಾಷ್ಟ್ರ ನೋಡ್ರಿ.
ಅದೇ ಪ್ರತಿ ಹಂತದಲ್ಲಿ ಕಾಂಗ್ರೆಸ್ ಬಂದಿದೆ ಅಂತಂದರೆ ಅವರು ಹಿಂದೂ ವಿರೋಧಿ, ರಾಷ್ಟ್ರ ವಿರೋಧಿ, ದೇಶ ವಿರೋಧಿ, ಅಭಿವೃದ್ಧಿ ವಿರೋಧಿ, ಇನ್ನು ಏನು ಹೇಳ್ತೀರಾ ಅದು ಕಾಂಗ್ರೆಸ್ ಪರವಾಗಿ ಅವರು ಕೆಲಸ ಮಾಡ್ಕೋತಾ ಬಂದಾರೆ. ಇಡೀ ಸ್ವಾತಂತ್ರ್ಯ ನಂತರ ಬರೀ ಇದನ್ನೇ ಮಾಡ್ತಾ ಬಂದಿದ್ದಾರೆ. ಹೀಗಾಗಿ ಅವರು ರಾಷ್ಟ್ರ ಮೊದಲು ಅನ್ನೋದು ಕಲ್ಪನೆ ಇಲ್ಲ, ದೇಶದ ಅಭಿವೃದ್ಧಿ ಬೇಕಾಗಿಲ್ಲ. ಒಡೆದಾಳು ನೀತಿಯಿಂದ ಮತ್ತು ಮುಸ್ಲಿಂ ತುಷ್ಟೀಕರಣ ನೀತಿಯಿಂದ ಅವರು ರಾಜ್ಯ ಸರ್ಕಾರವನ್ನು ನಡೆಸಬೇಕಂತ ಭಾವಿಸಿದ್ದಾರೆ. ಅದು ಒಳ್ಳೆಯದಲ್ಲ ಮತ್ತು ಅದು ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ ನಾನು.
ಈ ಕಾಂಗ್ರೆಸ್ ಸರ್ಕಾರ ಧರ್ಮ ಆಧಾರಿತ ಒಂದು ಗುತ್ತಿಗೆಯಲ್ಲಿ 4% ಏನು reservation ಇದನ್ನು ಮಾಡಿದ್ದಾರೆ ಮೊನ್ನೆ ವಿಧಾನಸಭೆಯಲ್ಲಿ. ಇದು ಖಂಡನೀಯ. ನಮ್ಮ ಕಾನೂನಿನಲ್ಲಿ ಏನು ಮಾನನೀಯ ನಮ್ಮ ಭಾರತ ರತ್ನ ಶ್ರೀ BR Ambedkar ಅವರ ಒಂದು ಏನು ಕಾನೂನು ಇದನ್ನು ಬರೆದ್ರು, ಅದರಲ್ಲಿ ಯಾವುದೇ ಒಂದು ಧರ್ಮ ಆಧಾರಿತ ಏನು reservation ಇಲ್ಲ. ಇದು ಏನು ಮಾಡಿದ್ದಾರೆ, ಇದು ಒಂದು ಕೋಮಿಗೆ ಒಂದು ತುಷ್ಟೀಕರಣದ ಕಾರಣ ಮಾಡಿದ್ದಾರೆ. ಇದು ಭಾಳ ಖಂಡನೀಯ. ಇದನ್ನು ನೀವು ಎಲ್ಲಿವರೆಗೆ ತೆಗೆಯುವುದಿಲ್ಲ ಅಲ್ಲಿವರೆಗೆ ನಾವು ಉಗ್ರ ಹೋರಾಟನ ಮಾಡ್ತಾಯಿದ್ದೀವಿ. ದತ್ತಮೂರ್ತಿ ಕುಲಕರ್ಣಿ.
ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ ಸರ್ಕಾರದಲ್ಲಿ, ಆದ್ರೂ ಕೂಡ ಇದನ್ನ ಮೀಸಲಾತಿ 4% ಮೀಸಲಾತಿ.
ಏನು ನಿರುದ್ಯೋಗ ಅಂದರೆ ಈಗಾಗಲೇ ನಿಮ್ಗೆ ಗೊತ್ತಿದೆ, ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗ್ತಾಯಿಲ್ಲ. ಅಭಿವೃದ್ಧಿ ಕೆಲಸ ಆದ್ರೆ ಅದರಲ್ಲಿ ಏನಾಗುತ್ತೆ, ಅನೇಕರಿಗೆ ಒಂದು ಉದ್ಯೋಗದ ಒಂದು ಸೃಷ್ಟಿಯಾಗುತ್ತೆ. ಈ ಏನು ಕಾಂಗ್ರೆಸ್ ಸರ್ಕಾರ ಒಂದು ಗ್ಯಾರಂಟಿಯಲ್ಲಿ ಅದನ್ನೂ ಅನುಷ್ಠಾನ ಮಾಡ್ತಾ ಇಲ್ಲ. ಯಾವುದೇ ಗ್ಯಾರಂಟಿ ಅವರು ತಂದು ಸ್ಟಾರ್ಟಿಂಗ್ ಏನು ಚಾಲೂ ಮಾಡಿದರು ಅದರಲ್ಲೇ ಅವರು ಮುಳುಗಿ ಇವತ್ತು ನಮ್ಮ ಕಾಂಗ್ರೆಸ್ ಏನು karnataka ಸರ್ಕಾರ ಒಂದು ಏನು ಒಂದು ಹಣ ಇಲ್ಲದೆ ಒಂದು ಈ ಸರ್ಕಾರ ಆಗಿದೆ. ಅದಕ್ಕೆ ಇದು ಒಂದು ಖಂಡನೀಯ. ಅಭಿವೃದ್ಧಿ ಕೆಲಸ ಯಾವುದೂ ಆಗ್ತಾ ಇಲ್ಲ, ಯಾವುದೇ ಕೆಲಸ ಆಗ್ತಾ ಇಲ್ಲ, ಏನೂ ಒಂದು ಭೂಮಿ ಪೂಜೆ ಆಗ್ತಾ ಇಲ್ಲ. ಒಂದು ಕೋಮಿಗೆ ಅವರು ಒಂದು ಸಪೋರ್ಟ್ ಮಾಡಿ ಮುಸ್ಲಿಂ ಅವರಿಗೆ ಅವರು ಇದನ್ನು ಮಾಡಿ ಈ ಕೆಲಸ ಮಾಡ್ತಾ ಇದ್ದಾರೆ. ಇದು ಖಂಡನೀಯ.